ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸಿದ್ದಗಂಗಾ ನೃತ್ಯ ಕಲಾಮಂದಿರದ ಆವರಣದಲ್ಲಿ VMP ಇಂಟರ್ನ್ಯಾಷನಲ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ Mister Miss Kid India Chapter four fashion ಶೋನ ಸಿದ್ದಗಂಗಾ ನೃತ್ಯ ಕಲಾಮಂದಿರದ ಸಹಯೋಗದಲ್ಲಿ ಆಡಿಷನ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ವಿಎಂಪಿ ಇಂಟರ್ನ್ಯಾಷನಲ್ನ ಫೌಂಡರ್ ಸೌಂದರ್ಯ ಗೌಡ, C E O Girish Kumar, co C E O Prashanth Kumar, coordinator Vinod, Renuka Prasad, Siddaganga ನೃತ್ಯ ಕಲಾಮಂದಿರದ ಡ್ಯಾನ್ಸ್ ಮಾಸ್ಟರ್ ಸಂತೋಷ್, ರವಿಕುಮಾರ್, ಕಿಶನ್ ಕುಮಾರ್ ಹಾಗೂ ಪ್ರಜಾಪ್ರಗತಿ ದಿನಪತ್ರಿಕೆಯ ವರದಿಗಾರ ಮಾರಣ್ಣ ಮತ್ತು ಮಕ್ಕಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಅಂತಹ ಸಿದ್ಧಗಂಗಾ ನೃತ್ಯ ಕಲಾಮಂದಿರದಲ್ಲಿ V M P ನಿಮ್ ಮುಂದೆ ಕಾಣ್ತಾ ಇದೆ. ಏನು V M P? V M P ಅಂದ್ರೆ ವಂದೇ ಮಾತರಂ ಪ್ರೊಡಕ್ಷನ್. ಬನ್ನಿ ಒಂದು ಜೋರಾದ ಚಪ್ಪಾಳೆ. ಇಂತಹ ವಂದೇ ಮಾತರಂ ಪ್ರೊಡಕ್ಷನ್ ವತಿಯಿಂದ ಇದು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಫ್ಯಾಷನ್ ಶೋ. ನಾವೆಲ್ಲ ಫ್ಯಾಷನ್ ಶೋ ಅಂದ್ರೆ ಯಾವುದೋ ಒಂದು ಬಟ್ಟೆ ಹಾಕೊಂಡಿರೋದು, ಸ್ಟೈಲ್ ಹಾಕೊಂಡಿರೋದು, ಟಿವಿ ನೋಡಿರ್ತೀವಿ ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀವಿ, ಅಥವಾ ಇದೆಲ್ಲ ನಮಗೆಲ್ಲ ಸೀಮಿತ ಅಲ್ಲ, ಇದೇನಿದ್ರು ಸಿಟಿ ಹುಡುಗಿರಿಗೆ, ಸಿಟಿ ಹುಡುಗರಿಗೆ ಅಥವಾ ರಿಚೆಸ್ಟ್ ಪರ್ಸನ್ಗೆ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಸುಳ್ಳು. ಹಳ್ಳಿಲಿರೋ ಪ್ರತಿಭೆಗಳನ್ನ ನಾವು ಕರ್ಕೊಂಡೋಗಿ ಇಂಟರ್ನ್ಯಾಷನಲ್ ಲೆವೆಲ್ ತನಕ ನಿಲ್ಲಿಸ್ತೀವಿ ಅಂತ ಇವತ್ತು ನಮ್ಮ ಮಾಗಡಿಯ ಸಿದ್ಧಗಂಗಾ ನೃತ್ಯ ಕಲಾಮಂದಿರಕ್ಕೆ ಬಂದಿರುವಂತ ಒಂದು ಸಂಸ್ಥೆ ಅದೇ ವಂದೇ ಮಾತರಂ ಪ್ರೊಡಕ್ಷನ್. ಒಂದು ಫ್ಯಾಷನ್ ಶೋ, ಅದು ಇಂಟರ್ನ್ಯಾಷನಲ್ ಲೆವೆಲ್ ಫ್ಯಾಷನ್ ಶೋ ಅನ್ನೋ ಒಂದು ಹೊಸ ವೇದಿಕೆಯನ್ನ ನಮ್ಮ ಮಾಗಡಿಗೆ ಕಲ್ಪಿಸಿಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಈ ವಂದೇ ಮಾತರಂ ಪ್ರೊಡಕ್ಷನ್ ಅವರಿಗೆ ನಮ್ಮೆಲ್ಲ ಹಳ್ಳಿ ಹುಡುಗಿ ಸ್ಟೈಲಿಂದ, ಹಳ್ಳಿ ಹುಡುಗರ ಸ್ಟೈಲಿಂದ, ಮುದ್ದಾದ ಪ್ರತಿಭೆಗಳಿಂದ, ಪೋಷಕರ ವತಿಯಿಂದ, ಶಿಕ್ಷಕರ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ನೀನೆ ವಿನಾಯಕ, ನೀನೆ ಫಲದಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀನೆ ವಿನಾಯಕ, ನೀನೆ ಫಲದಾಯಕ, ನೀನೆ ವಿನಾಯಕ, ನೀನೆ ಫಲದಾಯಕ, ಫಲದಾಯಕ ನೀನೇ ವಿನಾಯಕ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ಸೊ ನಮ್ಮ ವಿ ಎಂ ಪಿ ಇಂಟರ್ನ್ಯಾಷನಲ್ ಅಂದ್ರೆ ವಂದೇ ಮಾತರಂ ಪ್ರೊಡಕ್ಷನ್ ಅಂತ ಹೇಳಿ. ಸೊ ನಮ್ಮ ಕಂಪ್ನಿ ಬಂದು ಪ್ರೊಡಕ್ಷನ್ ಸಾರಿ ಹಲವಾರು ಶೋಗಳನ್ನ ನಡೆಸಿದೆ. ಇದುವರೆಗೂ ಹದಿಮೂರು ಇವೆಂಟ್ಗಳಾಗಿದೆ. ಸೊ ಹದಿನಾಲ್ಕನೇದು ಬಂದು ನಾವಿನ್ನ ಲೊಕೇಶನ್ ಕನ್ಫರ್ಮ್ ಮಾಡಿಲ್ಲ, ರಾಮನಗರ ಅಥವಾ ಚನ್ನಪಟ್ಟಣದಲ್ಲಿ ನಡೆಸೋ ಪ್ಲಾನ್ ಇದೆ. ಸೊ ಅದಕ್ಕೂ ಮುಂಚೆ ಆಡಿಷನ್ಗಳನ್ನ ಮಾಡ್ತಾ ಇದ್ದೀವಿ. ಸೊ ಆಡಿಷನ್ ಮಾಡ್ತಿರೋ ಮಕ್ಕಳಿಗೆ ಮುಂದೆ ಒಳ್ಳೊಳ್ಳೆ ಫ್ಯೂಚರ್ ಇದೆ ನಮ್ಮ ವಿ ಎಂ ಪಿ ಸಂಸ್ಥೆ ವತಿಯಿಂದ. ಆಕ್ಟಿಂಗ್ ಅಲ್ಲಿ ಆಗಿರ್ಬೋದು ನೀವು, ಅಥವಾ ಸಿಂಗಿಂಗ್ ಅಲ್ಲಿ ಆಗಿರ್ಬೋದು, ನಿಮ್ಮ ಕಲೆ ಯಾವುದ್ರಲ್ಲಿ ಇದೆ ನಿಮಗೆ ಅದನ್ನ ತೋರಿಸಿ ಇಲ್ಲಿ ಸ್ಟೇಜ್ ಮೇಲೆ. ಸೊ ಫ್ಯೂಚರ್ ಅಲ್ಲಿ ನಿಮಗೆ ಯಾವುದು ಸಿಂಗಿಂಗ್ ಫೀಲ್ಡ್ ಅಲ್ಲಿ ಆಗಿರ್ಬೋದು ಅಥವಾ ಡ್ಯಾನ್ಸಿಂಗ್ ಫೀಲ್ಡ್ ಅಲ್ಲಿ ಆಗಿರ್ಬೋದು, ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಆಗಿರ್ಬೋದು, ನಮ್ಮ ಸಂಸ್ಥೆ ವತಿಯಿಂದ ಒಳ್ಳೊಳ್ಳೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ತೀವಿ ನಿಮಗೆ.
ನಮ್ಮ ಬ್ಯಾನರ್ನಲ್ಲಿ ಸಿನಿಮಾಗಳು, ಸೀರಿಯಲ್ಗಳು, ನೆಕ್ಸ್ಟು ಒಂದು ರಿಯಾಲಿಟಿ ಶೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರತಿಭೆ ನಮ್ಮ ವೇದಿಕೆ. ಅದೇ ಹೇಳ್ತೀನಿ ಯಾವಾಗ್ಲೂ, ಅನುಮಾನ, ಅವಮಾನ, ಆಮೇಲೆ ಸನ್ಮಾನ. ಇಷ್ಟಾಗ್ಬಿಟ್ರೆ ನಾವು ಲೈಫಲ್ಲಿ ಬೇಗನೆ ಮೇಲ್ ಬರ್ತೀವಿ, ಇಲ್ಲ ಅಂತ ಅಂದ್ರೆ ಬರೋಕ್ಕಾಗಲ್ಲ. ಆಮೇಲೆ ಸಂತೋಷ್ ಕುಮಾರ್ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. Thank you sir. ಮಕ್ಕಳನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಕರ್ಕೊಂಡೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, Ravi sir, I am very thank you, thank you, thank you, thank you so much. ತುಂಬ ಚಂದ ಆ್ಯಂಕರಿಂಗ್ ಮಾಡ್ತೀರಾ, ಒಳ್ಳೆ ಆ ಕಲಾವಿದ ಕೂಡ ಕೂಡ ನೀವು ಇನ್ನೂ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮಾಗಡಿ ಮಣ್ಣು ಇವರು ಹೊಸದಾಗಿ ಬಂದಿರೋದ್ರಿಂದ ಎರಡೇ ನಿಮಿಷ. ಮಾಗಡಿ ಅನ್ನೋದಕ್ಕೆ ಮಾ ಅಂದ್ರೆ ಸಂಸ್ಕೃತದಲ್ಲಿ ಲಕ್ಷ್ಮಿ, ಗಡಿ ಅಂದ್ರೆ ನಿವಾಸ. ವಿದ್ವಜ್ಜರು ಪಂಡಿತೋತ್ತಮ ಸಂಸ್ಕೃತ ಪಂಡಿತರು ಇಲ್ಲಿ ಬಾಳಿ ಬದುಕಿದ್ರಿಂದ ಮಾಗಡಿ, ಮಹಾಗಡಿ. ವಿಜಯನಗರ ಸಾಮ್ರಾಜ್ಯದ ದಕ್ಷಿಣದ ಗಡಿಯಾಗಿತ್ತು, ಮಹಾಗಡಿಯಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ದಕ್ಷಿಣದ ಗಡಿಯ ಮಾಂಡಲಿಕರಾಗಿ ಭುಜಬಲ ಪರಾಕ್ರಮಿ ಕೆಂಪೇಗೌಡರ ವಂಶಸ್ಥರು ಆಳ್ವಿಕೆ ಮಾಡಿದಂಥ ಪುಣ್ಯಭೂಮಿ. ಮೊಟ್ಟ ಮೊದಲ ಬಾರಿಗೆ ಸಂಸ್ಕೃತ ಭಾಷೆಯಲ್ಲಿ ಇಂದ್ರಸಭಾ ಎನ್ನುವ ನಾಟಕವನ್ನ ನಮ್ಮ ಮಾಗಡಿಯ ಸುಭಾಷ್ ಶಾಸ್ತ್ರಿಗಳು ರಚನೆ ಮಾಡ್ತಾರೆ. ದಾಖಲೆಗಳಿವೆ. ಪುಣ್ಯಭೂಮಿ ಮಾಗಡಿನಲ್ಲಿ ಅರ್ಕಾವತಿ, ಕಣ್ವ, ಕುಮುದ್ವತಿ ನದಿಗಳರಿತದೆ.
ಅತ್ಯುತ್ತಮವಾದಂತಹ ಧಾರ್ಮಿಕ ಸ್ಥಳ ಇದೆ, ಪುಣ್ಯಭೂಮಿ ಇದೆ. ಜೊತೆ ಜೊತೆಗೆ ಇಲ್ಲಿ ಪಕ್ಕದಲ್ಲಿ ಒಂದು ಅವತ್ತು ಹೇಳಿದ್ದೆ, ಸಾತನೂರು ಅಂತಿದೆ. ಅಲ್ಲಿದ್ದಂಥ ಒಬ್ಬ ಪಂಡರೀಕ ವಿಠ್ಠಲ ಅಂತಕ್ಕಂಥ ಒಬ್ಬ ವ್ಯಕ್ತಿ ಕರ್ನಾಟಕ ಸಂಗೀತಕ್ಕೆ ನಾಂದಿ ಆಡಿದಂಥ ಪುಣ್ಯಪುರುಷ, ಸಂಗೀತ ಕಲಾನಿಧಿ ಪಂಡರೀಕ ವಿಠ್ಠಲ ಅಂತ ಕರೀತಾರೆ. ಹೊನ್ನಪ್ಪ ಭಾಗವತರು ನಮ್ಮ ಮಾಗಡಿಯವರು, ಲೀಲಾವತಿಯವರು ಮಾಗಡಿಯವರು, ತುಂಬಾ ಜನ ಕಲಾವಿದರು ಎಲ್ಲ ರಂಗದಲ್ಲಿದ್ದಾರೆ. ಈ ಪುಟಾಣಿ ಮಕ್ಕಳಲ್ಲಿ ನಾವು ಅವರನ್ನೆಲ್ಲ ಕಾಣ, ಒಬ್ಬ ಕೆಂಪೇಗೌಡರನ್ನ, ಒಬ್ಬ ಬಂಕಿಮಚಂದ್ರ ಚಟರ್ಜಿ ಅಂತವ್ರನ್ನ, ಒಬ್ಬ ವಿವೇಕಾನಂದರನ್ನ, ಒಬ್ಬ ಸುಭಾಷ್ ಚಂದ್ರ ಬೋಸ್ ಅಂತವ್ರನ್ನ, ಕೆಂಪೇಗೌಡರನ್ನ ಕಾಣೋದಕ್ಕೆ, ಮತ್ತೆ ಸಾಧ್ವಿ ಶಿರೋಮಣಿಗಳಾದಂಥ ಸರ್ವಶೀಲೆ ಚೆನ್ನಮ್ಮನಂತಹ ಶಿವಶರಣೆಯನ್ನ ಕಾಣೋದಕ್ಕೆ ಇಷ್ಟಪಡ್ತೇವೆ. ವಂದೇ ಮಾತರಂ ಬಹಳ ದೊಡ್ಡ ಸಂಸ್ಥೆ. ಬಂಕಿಮಚಂದ್ರ ಚಟರ್ಜಿಯವರು ಪಶ್ಚಿಮ ಬಂಗಾಳದಲ್ಲಿ ಮೊಟ್ಟ ಮೊದಲ ಬಾರಿಗೆ ದೇಶಭಕ್ತಿಯನ್ನ ಯುವಜನತೆಯಲ್ಲಿ ತುಂಬಿಸೋದಕ್ಕೋಸ್ಕರ ವಂದೇ ಮಾತರಂ ಗೀತೆಯನ್ನು ರಚನೆ ಮಾಡಿದ್ರು. ಅದೆಲ್ಲ ನಮ್ಮ ಅಂತರಂಗದ ಸಂಸ್ಥೆ. ಹಾಗಾಗಿ ಈ ಸಂಸ್ಥೆಯವರು ಇಲ್ಲಿ ಬಂದು ಮಕ್ಕಳಿಗೆ ಬೆನ್ನು ತಟ್ತಿದಾರಲ್ಲ, ನಾವು ಈ ಮಕ್ಕಳಿಗೆ ನೀವು ಮಕ್ಕಳ ಸಮಾನ ಅಂತ ನಮಗೆ ಕೃತಜ್ಞತೆಗಳು. ಮಾಗಡಿ ರಂಗಸೋಮೇಶ್ವರನ ಕೃಪೆ ತಮಗಿರಲಿ. ವಂದೇ ಮಾತರಂ ಸಂಸ್ಥೆ ಬಹು ದೊಡ್ಡದಾಗಿ ಬೆಳೀಲಿ. ನಮ್ಮ ಸಿದ್ಧಗಂಗಾ ಈ ಒಂದು ನೃತ್ಯ ಕಲಾಕೇತನಕ್ಕೆ ತಮ್ಮ ಆಶಯ ಇರಲಿ ಅಂತ ಹೇಳ್ತಾ ದೇವರ ಕೃಪೆ ತಮಗಿರಲಿ. ಧನ್ಯವಾದಗಳು.
ಇದು ನಮ್ಮ ಮಾಗಡಿಯ ಸಿದ್ಧಗಂಗಾ ನೃತ್ಯ ಕಲಾಮಂದಿರದಲ್ಲಿ ನಡೆಯುತ್ತಿರುವ V M P Production International Mister and Missus Kid of India Chapter four audition.
ಇದು ನಮ್ಮ ಮಾಗಡಿಯ ಸಿದ್ಧಗಂಗಾ ನೃತ್ಯ ಕಲಾಮಂದಿರದಲ್ಲಿ ನಡೆಯುತ್ತಿರುವ V M P Production International Mister and Missus Kid of India Chapter four audition. Vande Mataram Production International presents Mister and Missus Kid of India Chapter four ನ ಆಡಿಷನ್ ಅಲ್ಲಿ ಭಾಗವಹಿಸಿದಂತಹ ಕಂಟೆಸ್ಟೆಂಟ್ಗಳು ಸುಮಾರು ಹದಿನೈದು ಕಂಟೆಸ್ಟೆಂಟ್ಗಳು ಭಾಗವಹಿಸಿದ್ದು. ಆ ಒಂದು ಕಂಟೆಸ್ಟೆಂಟ್ಗಳಿಗೆ ವಂದೇ ಮಾತರಂ ಪ್ರೊಡಕ್ಷನ್ ವತಿಯ ಫೌಂಡರ್ ಆದಂತಹ ಸೌಂದರ್ಯ ಗೌಡ ಮೇಡಮ್ ಮತ್ತು ಸಿಇಒ ಆದಂತಹ ಗಿರೀಶ್ ಕುಮಾರ್ ಸರ್ ಅವರಿಂದ ಮೆಡಲ್ ಮತ್ತು ಸರ್ಟಿಫಿಕೇಟ್ ಅನ್ನ ವಿತರಿಸಲಾಗ್ತಾ ಇದೆ. ಈ ಮಕ್ಕಳ ಭವಿಷ್ಯ ಉಜ್ವಲವಾಗ್ಲಿ, ಈ ಮಕ್ಕಳು ಎಲ್ಲರೂ ಕೂಡ ಸೆಲೆಕ್ಟ್ ಆಗ್ಲಿ ಅಂತ ನಮ್ಮ ಮಾಗಡಿ ಕಡೆಯಿಂದ ಬ- ಒಂದು ವಿಶಸ್ ಅನ್ನ ತಿಳಿಸ್ತೀವಿ. ಎಲ್ರಿಗೂ ಆಲ್ the best. ಎಲ್ರಿಗೂ ಮಾಗಡಿ ರಂಗನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ.
ನಮಸ್ತೆ.
ನಮಸ್ತೆ ಸರ್.
ಮಾಗಡಿನಲ್ಲಿ ವಿ ಎಂ ಪಿ ಇಂಟರ್ನ್ಯಾಷನಲ್ ವತಿಯಿಂದ ಒಂದು ಫ್ಯಾಷನ್ ಶೋ ಕಾಂಪಿಟೇಷನನ್ನು ಇಟ್ಟಿದ್ದೀರಾ, ಅದ್ರ ಬಗ್ಗೆ ಹೇಳಿ ಮೇಡಮ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೌಂದರ್ಯ ಗೌಡ. ಬೇಸಿಕಲಿ ಸಿನಿಮಾ ಆರ್ಟಿಸ್ಟ್ ನಾನು. ಸುಮಾರು ಒಂದು ಮೂವತ್ತು ಸಿನಿಮಾ ಮಾಡಿದ್ದೀನಿ, ಐದು ಸೀರಿಯಲ್ ಮಾಡಿದ್ದೀನಿ, ಮೂರು ಐಟಮ್ ಸಾಂಗ್ ಮಾಡಿದ್ದೀನಿ, ಒಂದು ಸಿನಿಮಾದಲ್ಲಿ ಹೀರೋಯಿನ್ ಕೂಡ ಆಗ ನಟನೆ ಮಾಡಿದ್ದೀನಿ. ಅದಾದಮೇಲೆ like V M P international ಸಂಸ್ಥೆಯ ಫೌಂಡರ್ ಆಗಿ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಇವತ್ತು ಮಾಗಡಿಯಲ್ಲಿ ಹದಿನಾಲ್ಕನೇ ಇವೆಂಟ್ನ ಮೆಗಾ ಆಡಿಷನ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಆಡಿಷನ್ನು ಮಾಗಡಿಲೇ ಆಗಬೇಕನ್ನೋದಿತ್ತು ಅನಿಸುತ್ತೆ. ನಾನು ಸಂತೋಷ್ ಕುಮಾರ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕಾ ಅವ್ರಿಗೆ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದ ತಕ್ಷಣ ಸರ್ ಈ ಥರ ಒಂದು ಮಕ್ಕಳಿಗೆ ಪ್ರತಿಭೆನ ಗುರುತಿಸಿ ಒಂದು ಅವಕಾಶ ಕೊಡ್ತಾ ಇದ್ದೀವಿ, ನಿಮ್ಮ ಮ ಸ್ಟುಡಿಯೋದಲ್ಲಿ ಅವಕಾಶ ಮಾಡಿಕೊಡ್ತೀರಾ, ನಿಮ್ಮ ಮಕ್ಕಳಿಗೆ ಒಂದು ಟ್ಯಾಲೆಂಟ್ ಇರೋದನ್ನ ಗುರ್ಸೋಣ ಅಂದಿದ್ದಕ್ಕೆ, ಇಲ್ಲ ಮೇಡಮ್, ನಮ್ಮ ಮಕ್ಕಳಲ್ಲಿ ಖಂಡಿತವಾಗ್ಲೂ ಟ್ಯಾಲೆಂಟ್ ಇದೆ, ನೀವು ಬನ್ನಿ, ನಮ್ಮ ಮಕ್ಳಿಗೂ ಒಂದು ಅವಕಾಶ ಕಲ್ಪಿಸ್ಕೊಡಿ ಅಂತ ಹೇಳ್ಬಿಟ್ಟು ಸಂತೋಷ್ ಸರ್ ನಮ್ಮನ್ನು ಮಾಗಡಿಗೆ ಇನ್ವೈಟ್ ಮಾಡ್ತಾರೆ. ತುಂಬಾ ಖುಷಿಯಾಗುತ್ತೆ. ನಾವು ಬಂದಾಗ ಆ್ಯಕ್ಚುಲಿ ಅವ್ರು ನಮ್ಮನ್ನು ಟ್ರೀಟ್ ಮಾಡಿದಂತೂ ತುಂಬಾ ಚೆಂದ ಇತ್ತು. ಆಮೇಲೆ ಎಲ್ಲ ಮಕ್ಳಿಗೂ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆ ಇಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತವರೆಗೂ ನಾವು ಆಡಿಷನಲ್ಲಿ ನೋಡಿದ್ವಿ, ತುಂಬ ಚೆಂದ ವಾಕ್ ಮಾಡಿದ್ರು ಮಕ್ಕಳು. ಆಮೇಲೆ ಮತ್ತೆ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆ ಮಕ್ಕಳಿಗೆ, ಅದು ಇನ್ನೂ ಬೆಳಕಿಗೆ ಬರಲಿ ಅಂತ ಹೇಳ್ತೀನಿ. ಮಾಗಡಿಯಲ್ಲಿ ಸಂತೋಷ್ ಅವರು ತುಂಬ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್.
ಮೇಡಮ್, ಮಾಗಡಿನಲ್ಲೇ ಏಕೆ ಆಯ್ಕೆ ಮಾಡಿಕೊಂಡ್ರಿ ಇದನ್ನು?
ಅದೇ ಸರ್, ಹಳ್ಳಿಯಲ್ಲಿ ಏನಂತಂತಂದರೆ ಹಳ್ಳಿಯಲ್ಲಿ ಮಕ್ಕಳಿಗೆ ಅವಕಾಶ ಸಿಗೋದೇ ಕಡಿಮೆ. ಯಾಕೆಂತಂದರೆ ಯಾವುದಾದ್ರೂ ಒಂದು ಆಡಿಷನ್ ನಡೀತಾ ಇದೆ ಅಂತಂದರೆ ಬ್ಯಾಂಗ್ಳೂರಿಗೆ ಬಂದು ಅಟೆಂಡ್ ಮಾಡಬೇಕು. ಈಗ ಆ ಅವಕಾಶ ಇಲ್ಲಿಗೆ ಹುಡ್ಕೊಂಡು ಬಂದಿದೆ. ಅಂದರೆ ಇಲ್ಲಿರೋ ಟ್ಯಾಲೆಂಟೆಡ್ಗೆ ಒಂದು ಅವಕಾಶ ಕೊಡೋಣ, ಮಾಗಡಿಯಲ್ಲಿ ಈ ಥರದ್ದು ಒಂದು ಯಾ ಆಗಿಲ್ವಂತೆ, ಅದು ನಮ್ಮ ಬ್ಯಾನರ್ ಸಂಸ್ಥೆಯಿಂದನೇ ಆಗಬೇಕು ಅನ್ನೋದು ಒಂದು ವಿಧಿ ವಿಧಿ ಆಟ ಇರ್ಬೋದಿತ್ತು. ಅದು ನಮ್ಗೆ ಅವಕಾಶ ಸಿಕ್ಕಿದೆ. ನಮ್ಗೆ ಯಾವತ್ತಿದ್ರೂ ಹಿಸ್ಟ್ರಿಲಿ ಉಳ್ಕೊಳ್ಳೋಕೆ ಆಸೆ. ಎಲ್ಲಿ ಯಾವುದನ್ನು ಸ್ಟಾರ್ಟ್ ಮಾಡಿಲ್ಲ ಅಲ್ಲೋಗಿ ನಾವು ಸ್ಟಾರ್ಟ್ ಮಾಡಿ ಅಂದರೆ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಅದಕ್ಕೋಸ್ಕರ ಮಾಗಡಿನ ಚೂಸ್ ಮಾಡಿದ್ವಿ. ಇನ್ನು ಮಾಗಡಿಯಲ್ಲಿ ಸ್ಕೂಲು ಕಾಲೇಜ್ಗಳನ್ನ ಆಡಿಷನ್ ಮಾಡ್ತಾ ಇದ್ದೀವಿ. ಸಂತೋಷ್ ಅವರು ಅದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. I am very happy
ಯಾವ ರೀತಿ ಆಯ್ಕೆಗಳನ್ನು ಮಾಡ್ಕೊತೀರಾ?
ಸರ್. ಬೇಸಿಕಲಿ ಅವ್ರದ್ದು ಫಸ್ಟು ಥಿಂಕ್ ನಾವು ಅವ್ರದ್ದು ವಾಕಿಂಗ್ ಸ್ಟೈಲ್ ನೋಡ್ತೀವಿ. ಅದಾದಮೇಲೆ ಇದರಲ್ಲಿ ನಾವು ಫ್ಯಾಷನ್ ಶೋಲಿ ಅವ್ರು ದಪ್ಪ ಇದ್ದಾರೆ, ಕುಳ್ಳ ಇದ್ದಾರೆ, ಉದ್ದ ಇದ್ದಾರೆ, ಇಂಥವ್ರನ್ನ ತೊಗೋಬೇಕಂತ ಏನಿಲ್ಲ ಸರ್. ಅವ್ರು ವಾಕ್ ಚೆನ್ನಾಗಿ ಮಾಡ್ತಾರೆ. ಅದಾದಮೇಲೆ ಎಕ್ಸ್ಟ್ರಾ ಟ್ಯಾಲೆಂಟ್ ಏನಿದೆ ಆ ಮಕ್ಕಳಲ್ಲಿ ಅಂದರೆ ಲೈಕ್ ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಎನಿ ಒನ್ ಟ್ಯಾಲೆಂಟ್ ಸರ್, ಅದನ್ನು ಅವ್ರು ಶೋ ಅಪ್ ಮಾಡಿ ಆ ಮಕ್ಕಳು ಎದುರುಕೊಳ್ದೆ ಆ ಸ್ಟೇಜ್ ಮೇಲೆ ನಿಲ್ತಾರ ಅನ್ನೋದು ಸಿಕ್ಕಿದ್ರೆ ಸಾಕು ಸರ್ ನಮಗೆ. ಆ ಬೇಸಿಕ್ ಮೇಲೇ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಇರೋದು. ಯಾಕೆಂದರೆ ಅದಾದಮೇಲೆ ನೆಕ್ಸ್ಟು ಫಿನಾಲೆಗೆ ನೆಕ್ಸ್ಟು ಫರ್ದರ್ ಪ್ರೋಸೆಸ್ ಇದೆ. ಅವ್ರಿಗೆ ಟ್ರೈನಿಂಗ್ ಆಗಿರ್ಬೋದು, ಪ್ರೊಫೆಷ್ನಲ್ ಆಗಿ ಹೇಗೆ ವರ್ಕ್ ಮಾಡೋದು, ಹೇಗೆ ಇಂಟ್ರಡಕ್ಷನ್ ಮಾಡೋದು, ಲೈಕ್ ಫಿನಾಲಲ್ಲಿ ಹೇಗೆ ನಿಂತ್ಕೊಳ್ಳೋದು, ಪ್ರತಿಯೊಂದು ಟ್ರೈನಿಂಗ್ ಆಗುತ್ತೆ ನಮಗೆ. ಅಂದರೆ ನಾವು ಕೊಡೋ ಟ್ರೈನಿಂಗ್ನ ಮಗು ತಗೊಳ್ಳೋಕೆ ಕೇಪಬಿಲಿಟಿ ಇದೆಯಾ ಅನ್ನೋದು ಚೆಕ್ ಮಾಡ್ತಾ ಇದ್ದೀವಿ.
ಸರಿ, ಇಲ್ಲಿ ಎಷ್ಟು ಜನನ ಆಯ್ಕೆ ಮಾಡ್ಕೋಬೋದು?
ಆ್ಯಕ್ಚುಲಿ ಸರ್, ಆ್ಯಕ್ಚುಲಿ ಇಲ್ಲಿ ಸುಮಾರು ಜನ ಆಡಿಷನ್ ಅಟೆಂಡ್ ಮಾಡ್ತಾ ಇದ್ದಾರೆ. ನೋಡೋಣ ಸರ್, ಮಕ್ಕಳು ಟ್ಯಾಲೆಂಟ್ ಮೇಲೆ. ಯಾಕೆಂದರೆ ಅಂದರೆ ನಾವು ಇನ್ನೂ ಕೂ ಕೂರಬೇಕು ಅಲ್ಲಿ, ಆ ಜಾಗದಲ್ಲಿ ಕೂತು ನೋಡಿ ಜಡ್ಜ್ ಮಾಡಿ ಯಾ ಮಕ್ಕಳು ಯಾವ ರೀತಿ ಇದ್ದಾರೆ ಅನ್ನೋದನ್ನ ನೋಡಿ ಮಾಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಫೈನಲ್ ಎಲ್ಲಿ ಮಾಡ್ತೀರಾ ಇದನ್ನು?
ಆ್ಯಕ್ಚುಲಿ ಸರ್, ಫಿನಾಲೆ ಬಂದ್ಬಿಟ್ಟು ರಾಮನಗರ ಅಥವಾ ಚನ್ನಪಟ್ಟಣ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾನು ಚನ್ನಪಟ್ಟಣದಲ್ಲಿ ಆಗಲೇ ಶೋ ಆರ್ಗನೈಸ್ ಮಾಡಿಬಿಟ್ಟಿದ್ದೀನಿ ಫಿನಾಲೆ. ನನಗೆ ರಾಮನಗರದಲ್ಲೇ ಸಿಗಲಿ ಅನ್ನೋದು ಆಸೆ, ರಾಮನಗರದಲ್ಲಿ ಮಾಡಬೇಕು ಅನ್ನೋ ಆಸೆ, ರಾಮನಗರದಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಸರ್. ಗಿರೀಶ್ ಕುಮಾರ್ ಅಂತ ಹೇಳ್ಬಿಟ್ಟು ವಿ ಎಂ ಪಿ ಇಂಟರ್ನ್ಯಾಷನಲ್ನ ಸಿ ಇ ಒ ಅವರು ಕೂಡ ಲೈಕ್ ಸುಮಾರು ಲೈಕ್ ಫ್ಯಾಷನ್ ಶೋ ಇವೆಂಟ್ಗಳನ್ನೆಲ್ಲ ಅಟೆಂಡ್ ಮಾಡಿದ್ದಾರೆ. ಅದಾದಮೇಲೆ ಅವರು ಕೂಡ ಟ್ರೈನರ್, ಜಿಮ್ ಟ್ರೈನರ್ ಆಗಿರ್ತಾರೆ. ಅದಾದಮೇಲೆ ಅವ್ರದ್ದು ಈಗ ಒಂದು ಸಿನಿಮಾ ಬರ್ತಾ ಇದೆ, ಅದರಲ್ಲಿ ಮೇಯ್ನ್ ಹೀರೋ ಆಗಿ ನಟನೆ ಮಾಡ್ತಾ ಇದ್ದಾರೆ. ಅವ್ರ ಫ್ಯೂಚರ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ವಿನೋದ್ ಅಂತ ಹೇಳ್ಬಿಟ್ಟು ವಿ ಎಂ ಪಿ ಇಂಟರ್ನ್ಯಾಷನಲ್ನ ಲೈಕ್ ಕೋರ್ಡಿನೇಟರ್ ಆಗಿರ್ತಾರೆ. ಅವರು ಕೂಡ ಇಂಡಸ್ಟ್ರೀಲಿ ಒಳ್ಳೆ ಹೆಸರು ಮಾಡ್ಬೇಕು ಅಂದ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ಆಲ್ the best ಹೇಳ್ತೀನಿ. ಪ್ರಶಾಂತ್ ಕುಮಾರ್ ಅವರು ಕೋ ಸಿ ಒ, ಇವತ್ತು ಅವ್ರಿಗೆ ಸ್ವಲ್ಪ ಕಾರಣಾಂತರದಿಂದ ಬಂದಿಲ್ಲ, ಅವ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ರೇಣುಕಾ ಪ್ರಸಾದ್ ಅವರು ನಮ್ಮ ಏನು ಸಂಸ್ಥೆಯ ಸಪೋರ್ಟಿಂಗ್ ಪಾರ್ಟ್ನರ್ ಆಗಿರ್ತಾರೆ, ಅವ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಸಂಸ್ಥೆ.
Thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.